Ma'am, DK Shivakumar ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ, ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ ಅಂತ.
ಯಾರು ಕುಂಬಳಕಾಯಿ ಕಳ್ಳರು, ಯಾರು ಕಳ್ಳರು ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನ? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನ ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅನ್ಕೊಂಡಿದ್ದೀನಿ. ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಹೇಳಿದ್ರು, ನನಗೂ ಯಾರ ಅವಶ್ಯಕತೆನೂ ಇಲ್ಲ.
ಕುಮಾರಸ್ವಾಮಿ ಹೇಳಿದ್ದಾರೆ ಸುಮಲತಾ ಅವರು ನಮ್ಮ ಬೆಂಬಲ ಸೂಚಿಸ್ತಾರೆ, ಅವ್ರಿಗೆ ಆ ವಿಶ್ವಾಸ ಇದೆ ನಮಗೆ ಅಂತ.
ನೋಡಿ, ಇದನ್ನೆಲ್ಲ ನಾನು ಅಲ್ಲಿ ಪ್ರಕಟಣೆ ಮಾಡ್ತೀನಿ ಅಂದ್ಮೇಲೆ ತಿರ್ಗಾ ನೀವು ಇಲ್ಲಿ ಕೇಳಿದ್ರೆ ನಾನೇನು ಹೇಳಲ್ಲ. ಅಲ್ಲೇ ಬನ್ನಿ.
ಮ್ಯಾಮ್, DK Shivakumar ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ, ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ ಅಂತ.
ಯಾರು ಕುಂಬಳಕಾಯಿ ಕಳ್ಳರು, ಯಾರು ಕಳ್ಳರು ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನ? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನ ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅನ್ಕೊಂಡಿದ್ದೀನಿ. ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಹೇಳಿದ್ರು, ನನಗೂ ಯಾರ ಅವಶ್ಯಕತೆನೂ ಇಲ್ಲ.
ಕುಮಾರಸ್ವಾಮಿ ಹೇಳಿದ್ದಾರೆ ಸುಮಲತಾ ಅವರು ನಮ್ಮ ಬೆಂಬಲ ಸೂಚಿಸ್ತಾರೆ, ಅವ್ರಿಗೆ ಆ ವಿಶ್ವಾಸ ಇದೆ ನಮಗೆ ಅಂತ.
ನೋಡಿ, ಇದನ್ನೆಲ್ಲ ನಾನು ಅಲ್ಲಿ ಪ್ರಕಟಣೆ ಮಾಡ್ತೀನಿ ಅಂದ್ಮೇಲೆ ತಿರ್ಗಾ ನೀವು ಇಲ್ಲಿ ಕೇಳಿದ್ರೆ ನಾನೇನು ಹೇಳಲ್ಲ. ಅಲ್ಲೇ ಬನ್ನಿ.
ಮ್ಯಾಮ್, DK Shivakumar ಹೇಳಿದ್ರು ಕುಂಬಳಕಾಯಿ ಕಳ್ಳ ಅಂದ್ರೆ ಯಾಕೆ ಹೆಗಲ್ ಮುಟ್ಕೊಂಡು ನೋಡ್ಬೇಕು ಅನ್ನೋ ಒಂದು ವಿಚಾರ, ಅವ್ರ ತಂಟೆಗೆ ಮಾತಾಡೇ ಅವ್ರ ಬಗ್ಗೆ ಅಂತ.
ಯಾರು ಕುಂಬಳಕಾಯಿ ಕಳ್ಳರು, ಯಾರು ಕಳ್ಳರು ಇಡೀ ದೇಶಕ್ಕೆ ಗೊತ್ತಿದೆ. ನಾನು ಯಾಕೆ ಹೇಗೆ ಹೇಳಬೇಕು ಇದನ್ನ? ಈ ಒಂದು ಸಂದರ್ಭದಲ್ಲಿ ಅವರು ಹೀಗೆ ಹೇಳಿದ್ರು, ನಾನು ಇದನ್ನ ಹೇಳೋದು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಅನ್ಕೊಂಡಿದ್ದೀನಿ. ನನ್ನ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಹೇಳಿದ್ರು, ನನಗೂ ಯಾರ ಅವಶ್ಯಕತೆನೂ ಇಲ್ಲ.
ಕುಮಾರಸ್ವಾಮಿ ಹೇಳಿದ್ದಾರೆ ಸುಮಲತಾ ಅವರು ನಮ್ಮ ಬೆಂಬಲ ಸೂಚಿಸ್ತಾರೆ, ಅವ್ರಿಗೆ ಆ ವಿಶ್ವಾಸ ಇದೆ ನಮಗೆ ಅಂತ.
ನೋಡಿ, ಇದನ್ನೆಲ್ಲ ನಾನು ಅಲ್ಲಿ ಪ್ರಕಟಣೆ ಮಾಡ್ತೀನಿ ಅಂದ್ಮೇಲೆ ತಿರ್ಗಾ ನೀವು ಇಲ್ಲಿ ಕೇಳಿದ್ರೆ ನಾನೇನು ಹೇಳಲ್ಲ. ಅಲ್ಲೇ ಬನ್ನಿ.